ಮತ್ತು ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳೇ, ಇದು 19ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ. ಇದ್ರ ವಿಶೇಷ ಏನಂತಂದ್ರೆ, ನಾವೆಲ್ಲರೂ ಕೂಡ ನೇರವಾಗಿ ಹಳ್ಳಹಳ್ಳಿಗೂ ಹೋಗಿ ಅಲ್ಲಿರ್ತಕ್ಕಂಥ ವಾಸ್ತುಸ್ಥಿತಿನ ಅರ್ತು ಅಲ್ಲಿ ಏನ್ ಕೆಲಸ ಕಾಮಗಾರಿ ಆಗ್ಬೇಕಾಗಿದೆ ಅಂತ ಎಲ್ಲ ಇಲಾಖೆಯವರು ಕೂಡ ನಾವೆಲ್ಲ ಸೇರಿ ಅಲ್ಲಿ ನೋಡಿ ವಾಸ್ತುಸ್ಥಿತಿನ ಅರ್ಥಕೊಂಡು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೀಗ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು 19ನೇ ಪಂಚಾಯತಿಗೆ ನಾವೆಲ್ಲರೂ ಕೂಡ ಇವತ್ತು ಕಾಲಿಡ್ತಾ ಇದ್ದೇವೆ. ಖಂಡಿತ ಇದ್ರ ಮುಖಾಂತರ ಏನಾಗುತ್ತೆ, ಯಾರು ಅಲ್ಲಿ ಬಂದು ತಾಲೂಕ್ ಕಚೇರಿಗೋ ಮತ್ತೊಂದ್ ಕಡೆ ಬಂದು ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ ಅಂತವ್ರಿಗೆ ಇಲ್ಲೇ ಸಿಕ್ಕಿ ಅವ್ರ ಸಮಸ್ಯೆ ಏನಿದ್ರು ಕೂಡ, ಏನೇ ಇದ್ರೂ ಕೂಡ, ವೈಯಕ್ತಿಕ ಆಗ್ಬೋದು, ಸಾರ್ವಜನಿಕ ಆಗ್ಬೋದು, ಯಾವುದೇ ಸಮಸ್ಯೆ ಇದ್ರೂ ಕೂಡ ನೇರವಾಗಿ ಹೇಳಿದ್ರೆ ಅದನ್ನ ಅರ್ತು ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಈಗ ಪ್ರತಿ ಸೋಮವಾರ ನಾವೀಗ ಆ ಒಂದು ಏನು ಜನಸ್ಪಂದನ ಕಾರ್ಯಕ್ರಮವನ್ನ ಚಿಕ್ಕನಾಯಕನಹಳ್ಳಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಅದು 85 ವಾರದಿಂದ ಸತತವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಈ ಸಲ ಗೆದ್ಮೇಲೆ 85 ವಾರದಿಂದ ಸತತವಾಗಿ ಅಲ್ಲಿ ಮಾಡಿದ್ವಿ. ಹಾಗಾಗಿ ಪೆನ್ಷನ್ ಎಲ್ಲೂ ಕೂಡ ಕಡಿಮೆ, ಪೆನ್ಷನ್ ಯಾರು ಕೂಡ ಅರ್ಜಿನೇ ಹಾಕೊಂಡ್ ಬರ್ತಾ ಇಲ್ಲ. ಅದನ್ನ ನಾವು ನೋಡ್ತಾ ಇದೀವಿ. ಅದನ್ನ ಈ ವಾರ ಯಾರು ಕೂಡ ಪೆನ್ಷನ್ ಅರ್ಜಿ ಕೊಟ್ರೆ ಮುಂದಿನ ವಾರ ಅದಕ್ಕೆ ಆದೇಶ ಪತ್ರ ಕೊಡುವಂತ ಕೆಲಸನ ನಾವು ಅಲ್ಲಿ ತ್ರಿನಾಂಶ ಭವನದಲ್ಲಿ ಮಾಡ್ತಾ ಇದ್ದೀವಿ. ಅದರಿಂದ ಸಮಸ್ಯೆಗಳು ಬಗೆಹರಿತದೆ. ಈಗ ರೆವಿನ್ಯೂದೊಂದು ಸಮಸ್ಯೆ ಇದೆ, ಇನ್ನೊಂದು 6 ತಿಂಗಳಲ್ಲಿ ಖಂಡಿತ ಈ ಬಗರ್ಕುಂದು ಎಲ್ಲ ಕೂಡ ಮುಗಿಸ್ತೇವೆ. ಅದಕ್ಕೆಲ್ಲ ಒಂದು ಒಳ್ಳೆ ರೀತಿನಲ್ಲಿ ಹಾಕೊಂಡಿದ್ದೇವೆ. ಅಲ್ಲಲ್ಲೇ ಹಳ್ಳಿಗಳಿಗೆ ಹೋಗಿ ಆ ಸರ್ವೆ ನಂಬರ್ಲಿ ಅಲ್ಲೇ ಅವರ ಮಂಜೂರು ಮಾಡ್ತಕ್ಕಂಥ ಕೆಲಸ ಎಲ್ಲದಕ್ಕೂ ಕೂಡ ಮುಂದಾಗಿದ್ದಾವೆ. ಇದರಿಂದ ಏನಾಗುತ್ತೆ, ಜನಗಳನ್ನ ಹಲಸ್ಕೊಳ್ಳೋದು ಬೇಡ, ಜನಗಳಿಗೆ ನೇರವಾಗಿ ನಾವೇ ಸ್ಪಂದಿಸಿ ಕೆಲಸ ಮಾಡಿದ್ರೆ ಖಂಡಿತ ಯಾರು ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ಆದ್ರಿಂದ ಆ ತರ ಒಂದು ವ್ಯವಸ್ಥೆ ಆಗ್ಲಿ. ನೀವು ಯಾರಿಗಾರು ದುಡ್ಡು ಕೊಟ್ಟು ಕಳ್ಕೊಂಡ್ರೆ ನಾವು ಜವಾಬ್ದಾರಲ್ಲ. ಕೊಡದಲ್ಲೇ ಕೊಟ್ಟಾದ್ಮೇಲೆ ಅವ್ನ್ ಕೆಲಸ ಮಾಡ್ಕೊಡ್ದಲ್ಲೇ ಹೇಳಿದ್ರೆ ಅದಕ್ ನಾವು ಹೊಣೆ ಅಲ್ಲ. ಕೊಡೋದಕ್ ಮುಂಚೆ ನಮ್ಗೆ ಹೇಳಿದ್ರೆ ಅವ್ನ್ ಕೇಳ್ದವನ್ಗೂ ಶಿಕ್ಷೆ ಮಾಡ್ಬೋದು, ನಿಮ್ ಕೆಲಸ ಕಾನೂನು ರೀತಿ ಇದ್ರೆ ಮಾಡ್ಕೊಡ್ಬೋದು. ಈಗ ಕೆಲವ್ರು ಏನ್ ಮಾಡ್ತಾರೆ, ಹಂಗೆ ಆಗದಾದ್ರೆ ಮಾಡಿಸ್ಕೊತಾರೆ, ಇಲ್ಲ ಶಾಸಕರು ಹೇಳಿದ್ರೆ ಮಾಡ್ತಾರೆ, ಅಧಿಕಾರಿಗಳು ಹೇಳಿದ್ರೆ, ಇಲ್ಲ ದುಡ್ಡು ಕೊಟ್ರೆ ಆಗತ್ತೆ ಅಂದ್ರೆ ಹೋಗುವಂತದ್ದು ಪ್ರವೃತ್ತಿನ ಕೆಲವ್ರು ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಅವ್ರು ಹೇಳ್ತಾರೋ ಇಲ್ಲ ನೀವು ಕೇಳ್ತಿರೋ ಗೊತ್ತಿಲ್ಲ. ಆದ್ರಿಂದ ಅದ್ ಯಾವ್ದಕ್ಕೂ ಕೂಡ ಆಸ್ಪದ ಆಗ್ಬಾರ್ದು. ನಿಮ್ಗೆ ನೀವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು. ನೀವು ನಿಮ್ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನೀವು ಆರ್ಥಿಕ ಮಟ್ಟ ಹೆಚ್ಚಿಸ್ಕೋಬೇಕು, ಮತ್ತೆ ಶೈಕ್ಷಣಿಕವಾಗಿ ಕೂಡ ನಿಮ್ಮ ಮಕ್ಕಳೆಲ್ಲರನ್ನು ಕೂಡ ಚೆನ್ನಾಗಿ ವಿದ್ಯಾವಂತರನ್ನಾಗಿ ಮಾಡಬೇಕು. ಜೊತೆಗೆ ನೀವೆಲ್ಲರೂ ಕೂಡ ಅನುಕೂಲವಾಗಿ ನೆಮ್ಮದಿಯಿಂದ ಬದುಕಬೇಕು. ಆ ನಿಟ್ಟಿನಲ್ಲಿ ಸಮಾಜವನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಯಾವುದೇ ಒಂದು ತಾರತಮ್ಯ ಇಲ್ಲದ ರೀತಿಯಲ್ಲಿ, ಯಾವುದೇ ಒಂದು ಇಲ್ಲಿ ಜಾತಿ ಅಡ್ಡಿ ಇಲ್ಲ, ಪಕ್ಷ ಅಡ್ಡಿ ಇಲ್ಲ, ಯಾರೇ ಬಂದು ಕೆಲಸ ಮಾಡಿಸ್ಕೊಳ್ಳಿ, ಅವ್ರ ಸಮಸ್ಯೆಗಳ ಬಗೆಹರಿಲಿ, ಅಲಿಬಾರದು ಜನ ಅಂತಕ್ಕಂಥ ದೃಷ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಖಂಡಿತ ಇದೊಂದು ಉತ್ತಮವಾದ ಕಾರ್ಯಕ್ರಮ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದನ್ನ ನಿಲ್ಸಕ್ಕೂ ಕೂಡ ಕೆಲವರು ಪ್ರಯತ್ನ ಮಾಡಿದ್ರು, ಆಗ್ಲಿಲ್ಲ. ಅವ್ರ ಕೈಲಿ ಆದೇಶ ಮಾಡ್ಸಕ್ ಹೋದ್ರು, ತಹಸೀಲ್ದಾರ್ ಕೈಲಿ ಓರಲಾಗಿ ಹೇಳಿ ಅಂತಕ್ಕಂಥದ್ನು ಕೂಡ ಮಾಡ್ಸಕ್ ಹೋದ್ರು, ಆಗ್ಲಿಲ್ಲ. ಯಾಕೆ ಜನಸ್ಪಂದನ ಮಾಡ್ಬಿಡಿ ಅಂತ ಯಾವ ಸರ್ಕಾರ ಯಾವ ಮುಟ್ಟಾಳ್ರು ಕೂಡ ಹೇಳಲ್ಲ. ಆದ್ರಿಂದ ಅವರು ಜನಗಳ ಹತ್ರ ಹತ್ರಕ್ಕೆ ಹೋದ್ರೆ ಸಾಕು ಅಂತ ಕಾಯ್ತಾ ಇರ್ಬೇಕಾದ್ರೆ ಇದನ್ನ ಮಾಡ್ಬೇಡಿ ಅಂತ ಹೇಳಕ್ ಯಾರ ಕಡೆಯಿಂದ ಆಗಕ್ ಸಾಧ್ಯ ಇದೆ? ಅದರಿಂದ ಇದನ್ನ ತಡೀಲಿಕ್ಕೆ ಕೂಡ ಆಗ್ಲಿಲ್ಲ.
ಇದು ನಾವು ನೇರವಾಗಿ ಜನಗಳಿಗೆ ಸ್ಪಂದಿಸೋದಕ್ಕೆ ಇದೊಂದು ಒಳ್ಳೆ ಒಂದು ವೇದಿಕೆ ಅಂತಕ್ಕಂಥದ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನೀವು ಅಷ್ಟೇ ಸಾರ್ವಜನಿಕರು ಏನೇ ಸಮಸ್ಯೆ ಇರಲಿ, ಗ್ರಾಮದ್ದಿರ್ಲಿ, ನಿಮ್ಮ ವೈಯಕ್ತಿಕ ಎಲ್ಲದನ್ನು ಕೂಡ ಇಲ್ಲಿ ಬಳಸ್ಕೊಂಡು ಇದನ್ನ ಸರಿಪಡಿಸ್ಕೊಳ್ಳುವಂತ ಕೆಲಸ ಮಾಡಿ. ಜೊತೆಗೆ ಇವತ್ತು ಶೈಕ್ಷಣಿಕಕ್ಕೂ ಕೂಡ ಚಿಕ್ಕನಾಯಕನಲ್ಲಿ ಅತಿ ಹಿಂದುಳಿದ ಪ್ರದೇಶ ಅಂತ ನಾವು ಮೊದಲಿಂದ ಹೇಳ್ತಾ ಇದ್ರು. ಆದ್ರೆ ಈಗ 2 ವರ್ಷದಿಂದ ಸತತವಾಗಿ ಜಿಲ್ಲೆಗೆ ಪ್ರಥಮ ಸ್ಥಾನ SLC ನಲ್ಲಿ ಚಿಕ್ಕನಾಯಕನಹಳ್ಳಿ ಜಿಲ್ಲೆಗೆ ಪ್ರಥಮ ಸ್ಥಾನ 2 ವರ್ಷದಿಂದ ಬಿಟ್ಕೊಟ್ಟಿಲ್ಲ ನಾವು. ಈ ವರ್ಷ ಬೇರೆ ತಾಲೂಕ್ನವರೆಲ್ಲ ಬಂದು ನಮ್ಮ ಹತ್ರ ಟ್ರೈನಿಂಗ್ ತಗೋತಾ ಇದ್ದಾರೆ. ನಮ್ಮ BO, ನಮ್ಮ ಮೇಷ್ಟ್ರುಗಳ ಹತ್ರ ಟ್ರೈನಿಂಗ್, ನಾವು ಯಾರನ್ನೂ ಬೇರೆ ಹೊರಗಡೆಯಿಂದ ಮೇಷ್ಟ್ರುಗಳು ಕರ್ಕೊಂಬರ್ಲಿಲ್ಲ, ನಮ್ಮ ಮೇಷ್ಟ್ರುಗಳ ಹತ್ರನೇ ಅವ್ರು ನಿಮ್ಗೆ ಶಕ್ತಿ ಇದೆ, ನಿಮ್ಗೆ ಬುದ್ಧಿ ಶಕ್ತಿ ಇದೆ, ನೀವೇ ಯಾಕೆ ಮಾಡಬಾರ್ದು ಅಂತ ಅವ್ರನ್ನ ಉರಿದುಂಬಿಸಿ ನಮ್ಮ BO ಅವರು ಖಂಡಿತ ಒಳ್ಳೆ ರೀತಿಯಲ್ಲಿ ಅವರಿಂದನೇ ಯಾರು ಸಬ್ಜೆಕ್ಟ್ ಟೀಚರ್ಸ್ ಗಳಿಂದ ಒಂದು 60 ಜನನ್ನ ಗುಂಪು ಮಾಡಿಕೊಂಡು ಅವರಿಂದ ಮಕ್ಕಳಿಗೆ ಯಾವ ತರ ಬೋಧನೆ ಮಾಡಬೇಕು ಎಲ್ಲ ಕೂಡ. ಅದ್ರ ಜೊತೆನಲ್ಲಿ ಮೊನ್ನೆ ಒಂದು ಮಿಡ್ ಟರ್ಮ್ ಎಕ್ಸಾಮ್ ಆಯ್ತು. ಮಿಡ್ ಟರ್ಮ್ ಮಧ್ಯ ಪರೀಕ್ಷೆಯಲ್ಲಿ ಸುಮಾರು 1200 ಜನ ಮಕ್ಕಳು 3 ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದ್ರು, ಇಂಗ್ಲಿಷು, ಸೈನ್ಸ್, ಮ್ಯಾಥಮೆಟಿಕ್ಸ್ ಅಲ್ಲಿ. ಅವ್ರಿಗೂ ಕೂಡ ಈಗ ಬರೀ ಪಾಸ್ ಆಗಂತವ್ರನ್ನ ಪಾಸ್ ಮಾಡೋದೇನ್ ದೊಡ್ಡ ವಿಷಯ ಅಲ್ಲ, ಚೆನ್ನಾಗಿ ಅಂಕ ಪಡೆಯೋರ್ನ ಇನ್ನೂ ಅಂಕ ಪಡಿ ಅಂತಕ್ಕಂಥದ್ದು ಉತ್ತೇಜನ ನೀಡ್ತಕ್ಕಂಥದ್ದು ದೊಡ್ಡ ವಿಷಯ ಅಲ್ಲ. ಯಾರು ಫೇಲ್ ಆಗ್ತಾರೆ ಅವ್ರನ್ನೂ ಕೂಡ ಪಾಸ್ ಆಗಂಗ್ ಮಾಡೋದಿದೆಯಲ್ಲ ಅದು ಮುಖ್ಯ ಅಂತಕ್ಕಂಥದ್ದು ಅರ್ಥ. 1200 ಜನ ಮಕ್ಕಳನ್ನು ಕೂಡ ಕರೆಸಿ ಇವತ್ತು ನಾಳೆ ಶನಿವಾರ ಅವ್ರ ಪೋಷಕರ ಜೊತೆನೂ ಪ್ರತಿ ಸ್ಕೂಲಲ್ಲೂ ಕೂತ್ಕೊಂಡು ಮಾಡೋಂಥದ್ದು. ಮೊನ್ನೆ ಒಂದು ಇಲ್ಲೂ ಕೂಡ ಕಾರ್ಯಾಗಾರ ಮಾಡಿದೀವಿ ಅವ್ರಿಗೆ. ಅವ್ರ 3 ಸಬ್ಜೆಕ್ಟ್ ಅಲ್ಲಿ ಹೆಂಗ್ ಪಾಸ್ ಆಗ್ಬೋದು ಅಂತ ಅವ್ರಿಗೆ ಬೇರೆ ಪುಸ್ತಕಗಳನ್ನು ಕೊಟ್ಟು ಅವರು ಜಸ್ಟ್ ಪಾಸ್ ಆರೋ ಆಗ್ಲಿ ಅದಕ್ಕಾರು ಪ್ರಯತ್ನ ಮಾಡ್ಲಿಕ್ಕೆ ನಾವು ಇವತ್ತು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ. ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ವಿದ್ಯಾವಂತರಾಗಿ ಮುಂದೆ ಅವ್ರ ಭವಿಷ್ಯವನ್ನು ರೂಪಿಸ್ಕೊಳ್ಳುವಂಥದ್ದಾಗ್ಬೇಕು. ಯಾಕೆಂದ್ರೆ ಅಪ್ಪ ಮಾಡಿದ ಕೆಲಸನೇ ಅವನು ಮಾಡ್ಬೇಕು ಅಂತ ಏನಿಲ್ಲ, ಅವನು ಕೂಡ ಒಳ್ಳೆ ವಿದ್ಯಾವಂತನಾಗಿ ಒಂದು ಆಫೀಸಲ್ಲೆಲ್ಲ ಕಚೇರಿಯಲ್ಲಿ ಒಳ್ಳೆ ಅಧಿಕಾರಿಯಾಗಿ ಕೆಲಸ ಮಾಡಿಕೊಂಡು ನೆಮ್ಮದಿ ಜೀವನವನ್ನ ಕಟ್ಕೊಳ್ಳುವಂಥದ್ದಾಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಆ ನಿಟ್ಟಿನಲ್ಲಿ. ಮತ್ತೆ ನೀರಿಂದೀಗ ನಮ್ಮ ಪೊಲೀಸ್ನವರು ಮತ್ತೆ ಶೇಷಣ್ಣ ಎಲ್ಲ ಹೇಳಿದ್ರು, ಖಂಡಿತ ಈ ಸಲ ಮುಂದಿನ ಸಲ ನೀರ್ ಬರೋಷ್ಟರಲ್ಲಿ ಇಲ್ಲಿ ಈ ಭಾಗಕ್ಕೆ ಮತ್ತೆ ನಮ್ ಕಂತಕೆರೆ ಹೋಬಳಿ ಎಲ್ಲ ನೀರ್ನ ಹರಿಸ್ತಕ್ಕಂಥ ಹೇಮಾವತಿ ಅಂತ ಮಾಡತಕ್ಕಂಥ ಕೆಲಸ ಜವಾಬ್ದಾರಿ ಖಂಡಿತ ಆಗ್ತದೆ. ಅದೆಲ್ಲ ಕೂಡ ಇನ್ನೇನು ಕೆಲವೇ ಇನ್ನೊಂದ್ 3 ತಿಂಗಳಲ್ಲಿ ಎಲ್ಲರಿಗೂ ಕೂಡ ದುಡ್ಡು ಕೊಡಕ್ ನಾವು ರೆಡಿ ಇದ್ದೇವೆ. ಅವರ ದಾಖಲೆಗಳನ್ನ ಹೊಂಚ್ಕೊಟ್ಟು ಅವರು ದುಡ್ಡು ತಗೊಳಕ್ಕೆ ಕೆಲವು ರೈತರುಗಳು ಇನ್ನೂ ಕೂಡ ಆಗಿಲ್ಲ, ಕೆಲವು ಸಮಸ್ಯೆಗಳು ಅವರವರಲ್ಲೇ ಇರೋದ್ರಿಂದ ಅದಕ್ಕೂ ಕೂಡ ಒಂದು ಪರಿಹಾರ ಹುಡುಕಿದ್ದೇವೆ. ಕೋರ್ಟಿಗೆ ಅದನ್ನ ಡೆಪಾಸಿಟ್ ಮಾಡಿ ನಾವು ಕೆಲಸ ಮಾಡೋದಕ್ಕೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥದ್ದು. ಎಷ್ಟು ದಿವಸ ಅಂತ ಕಾದು ಕಾದು ಮತ್ತೆ ಏನಾಗ್ತದೆ, ವೇಳೆ ಹೋಗ್ತಾ ಹೋಗುತ್ತೆ, ಇಲ್ಲಿ ಕೆಲಸ ಆಗಲ್ಲ. ಆದ್ರಿಂದ ಈ ಒಂದು ಕಾರ್ಯಗತವಾಗಿ ಕೆಲಸ ಮಾಡ್ಲಿಕ್ಕೆ ಈ ತರ ಒಂದು ಮಾರ್ಗವನ್ನ ಹುಡುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನವಲೆ ಕೆರೆಗಿರ್ಬೋದು, ಏನು ದೆಬೆಘಟ್ಟದ ಕೆರೆಗಿರ್ಬೋದು, ಚಿಕ್ಕನಾಯಕನಹಳ್ಳಿ ಕೆರೆಗಿರ್ಬೋದು, ಎಲ್ಲಕ್ಕೂ ಕೂಡ ನೀರು ಹರಿಸುವಂತ ಕೆಲಸ ಖಂಡಿತ ಮುಂದಿನ ಮಳೆಗಾಲದಲ್ಲಿ ಖಂಡಿತ ಕೂಡ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮೈನಿಂಗ್ ಅಲ್ಲಿ ನಿಮ್ಮೆಲ್ಲರಿಗೂ ಕೂಡ ಈ ಪಂಚಾಯತಿಗೆ RDPR ಇಂದ ಸುಮಾರು 10 ಕೋಟಿ ರೂಪಾಯಿ, 10 ಕೋಟಿಗಿಂತ ಹೆಚ್ಚು ರಸ್ತೆಗಳು, ಎಲ್ಲ ರಸ್ತೆಗಳನ್ನು ಕೂಡ ಮಾಡಿದ್ದೇವೆ. ನಿಮ್ಮಲ್ಲಿ ಇನ್ನೆಲ್ಲೆಲ್ಲಿ ಆಗ್ಬೇಕು ಅದನ್ನು ಕೂಡ ಹೇಳಿದ್ರೆ ಖಂಡಿತ ಅದನ್ನ ಮಾಡ್ಕೊಡುವಂತ ಕೆಲಸ ಮಾಡ್ತೇವೆ. ಜೊತೆಗೆ ಇಲ್ಲೊಂದು ಕಟ್ಟೆದೊಂದು ಸಮಸ್ಯೆ ಇದೆ, ಅದೊಂದು ನಾ ಈಗ ಹೇಳಿದೀವಿ. ಮೊನ್ನೆ ಕಾಂತ ಎಲ್ಲ ಫಾರೆಸ್ಟ್ನವ್ರು ಬಂದು ಕೆಲಸ ಮಾಡ್ಬೇಕಾದ್ರೆ ಕಾಂತರಾಜ್ ಅವರೆಲ್ಲ ಕೂಡ ಅಲ್ಲಿ ಹೋಗಿ ಹೇಳಿದಾಗ ಇಲ್ಲ, ಅದನ್ನ ಸೇರಿಸಿ ಮಾಡ್ಸೋದಕ್ಕೆ ಈಗಾಗಲೇ ಒಪ್ಕೊಂಡಿದ್ದಾರೆ ಅವ್ರು ಇಲಾಖೆಯವರು. ಅದನ್ನ ಶೀಘ್ರವಾಗಿ ಮಾಡ್ಸೋಂತ, ಯಾಕೆಂದ್ರೆ ನೀರ್ ನಿಲ್ಲಲ್ಲ, ಕಟ್ಟೆಯಲ್ಲಿ ನೀರಿದ್ರೆ ನಮ್ಗೆ ಏನಾದ್ರು ಕೂಡ ಸೀಪೇಜ್ ಇರ್ತದೆ ಅಂತಕ್ಕಂಥದ್ದು ಅದು ತುಂಬಾ ದಿವಸದ ಒಂದು ಕೂಗೇನಿದೆ, ಅದನ್ನ ಸರಿಪಡಿಸುವಂತ ಕೆಲಸ ಇವಾಗ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಒಂದು ಜನಸ್ಪಂದನ ಇದನ್ನ ನೇರವಾಗಿ ಬಳಸ್ಕೊಳ್ಳಿ, ಯಾರು ಮಧ್ಯವರ್ತಿಗಳು ಬೇಡ, ನೇರವಾಗಿ ಬಂದು ನೇರವಾಗಿ ಕೇಳಿ. ನಿಮ್ಗೆ ಅಧಿಕಾರ ಇದೆ, ನಿಮ್ಮ ಒಂದು ಅಧಿಕಾರ ಬಳಸ್ಕೊಂಡು ನೀವು ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳುವಂತ ಕೆಲಸ ನೀವೆಲ್ಲ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟು ಪ್ರಾಸ್ತಾವಿಕವಾಗಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಹೊಸಳ್ಳಿಯ ಗ್ರಾಮಸ್ಥರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.